ಇವಾಗ ಬ್ಲೌಸ್ ಎಲ್ಲ ಇಸ್ಕೊಂಡ್ವಿ. ನೆಕ್ಸ್ಟು ಜ್ಯುವೆಲ್ ಶಾಪ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ನಾನು ಇಷ್ಟು ಸಣ್ಣದಾಗಿ ಮೆಹಂದಿ ಹಾಕ್ಸ್ಕೊಂಡಿರೋದು. ಮೆಹಂದಿ ಗುರುಪ್ರವೇಶ ನಮ್ಮ ಚಿಕ್ಕಮ್ಮ ಅವರು.
ಯಾರ್ದು ಗೃಹ ಪ್ರವೇಶ? ಗುರು ಪ್ರವೇಶ ಅಲ್ಲ, ಅದು ಗೃಹ ಪ್ರವೇಶ.
ಗೃಹ ಪ್ರವೇಶ ನಮ್ಮ ಚಿಕ್ಕಮ್ಮ ಅವ್ರದ್ದು. ಅಯ್ಯಯ್ಯೋ ಬಸ್,
ತೋರ್ಸು, ಬಸ್ ಬಂದ್ಬಿಡ್ತು ಅಂತ.
ಟೆನ್ಷನ್ ಆಗ್ಬಿಟ್ಟೆ. ಗೃಹ ಪ್ರವೇಶ ಎಲ್ಲ ಒಂಥರ ಆಗೋಯ್ತು. ಹಾ, ಗೃಹ ಪ್ರವೇಶ. ಹಾಯ್. ಅದೇ ನಾನು ಏನು ಹೇಳ್ತಾ ಇದ್ದೆ ಅಂತಂದ್ರೆ, ಮದುವೆ ಆದ್ಮೇಲೆ ಗಂಡನ ಥರ ಹೆಂಡತಿ, ಹೆಂಡತಿ ಥರ ಗಂಡ ಆಗ್ತಾರಂತೆ. ಸೊ ನಮ್ಮ ಮನೇಲಿ ಎಲ್ಲರೂ ಹೇಳ್ತಿರ್ತಾರೆ, ನೀನು ತುಂಬ ಬದಲಾಗಿದ್ಯಾ, ಸೇಮ್ ನಿನ್ ಗಂಡನ ಥರನೇ ಆಡ್ತಾ ಇರ್ತೀಯಾ ಅಂತ. ಇಷ್ಟು ಚಿಕ್ಕ ಮೆಹಂದಿ ನಾನು ಯಾವಾಗೂ ಹಾಕೊಂಡೇ ಇಲ್ಲ. ಕೈ ತುಂಬ ಮೆಹಂದಿ ಹಾಕೊಂತ ಇದ್ದೆ. ಫುಲ್ ಏನೋ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಅಂತ ಅಂದ್ರೂ ತುಂಬ ಡೆಡಿಕೇಶನ್ ಕೊಟ್ಟು ರೆಡಿ ಆಗ್ತಾ ಇದೆ. ಸೀರೆ, ಬ್ಲೌಸು, ಅದು ಇದು, ಲಂಗ, ಅದಕ್ಕೆ ಬ್ಯಾಂಗಲ್ಸು. ಈಗಲೂ ರೆಡಿ ಆಗಿದ್ದೀನಿ, ಬಟ್ ವೆರಿ ಸಿಂಪಲ್ ವೇ. ಯಾಕಂದರೆ ಪ್ರತ್ಯೇಕಕ್ಕೆ ತುಂಬ ಸಿಂಪಲ್, ಅಂದರೆ ಸಿಂಪಲ್ ಆಗಿ ರೆಡಿ ಆದರೆ ತುಂಬ ಇಷ್ಟ ಆಗುತ್ತೆ. So it's all because of him. ಅವ್ರಿಗೆ ಇಷ್ಟ ಆಗೋ ಥರ ನಾನು ರೆಡಿ ಆಗ್ತೀನಿ. ಯಾ, it's all ಎಲ್ಲ ಚೇಂಜ್, ಎಲ್ಲ ಬದಲಾಗುತ್ತೆ ಮದುವೆ ಆದಮೇಲೆ.
ಎಳ್ನೀರು ಕುಡಿತೀಯಾ?
ನೋಡಿ ಹೆಂಗೆ ಬದಲು ಮಾಡಿದ್ದೀನಿ. ಎಳ್ಳೀರು ಕೇಳ್ತಿದ್ರೆ ಉಗಿಸ್ಕೊಂತಿದ್ದೆ, ಇವಾಗ ಎಳ್ಳೀರು ಕುಡಿತಾರ ಅಂತ ಅವರೇ ಕೇಳ್ತಾರೆ.
ನಂಗೆ ಹುಷಾರಿಲ್ಲ.
ಹಾಯ್.
ಓಕೆ, ಹೋಗಿ ಫುಲ್ ಕುತ್ಕೊಬಿಟ್ಟಿದೆ.
ತುಂಬ ಖುಷಿ ಆಗುತ್ತೆ ಎಲ್ಲಾರ ಆಚೆ ಹೋಗುವಾಗ.
ಹಲೋ, ಹಾಯ್. ಹುಷಾರಿಲ್ಲ ಬೇಕಾದ್ರೆ ಕಾಫಿ ಮಸ್ಟ್ ಅಂಡ್ should. ಚೆನ್ನಾಗಿರುತ್ತಾನೆ coffee.
Of course
ಒಂದು ರವೆ ಇಡ್ಲಿ, ಒಂದು ಕಾಫಿ ತಗೊಂಡಿದ್ದೀವಿ. ಕಾಫಿ ಇಲ್ಲಿ ಕಾಫಿ ರೆಡಿ ಆಗಿದೆ.
ನಾನು ಪ್ರತೀಕ್ ಫ್ರೆಂಡ್ ಆಗಿರುವಾಗ 100 ರೂಪಾಯಿ ಬಿರಿಯಾನಿ ತಿಂತಾ ಇದ್ವಿ. 100 ರೂಪಾಯಲ್ಲಿ
ಅಲ್ಲ, 110 ರೂಪಾಯಿ ಬಿರಿಯಾನಿ, 15 ರೂಪಾಯಿ ಬಿರಿಯಾನಿ, ಪ್ರಶಾಂತ್ ಬಿರಿಯಾನಿ. ಅದರಲ್ಲಿ ತಂದು ಇವಳು ಅವಾಗ ಸರಿ ಬ್ಯಾಟ್ಸ್ಮನ್ ಇವಳು. ನಾನು ಅವಾಗ ಸರಿ ತಿನ್ನಲ್ಲ ನಾನು.
ಜಿಮ್ಗೆ ಹೋಗ್ತಾ ಇದೆ ಅದಕ್ಕೆ.
ಹೋಗ್ಲಿ ಬಿಡ, ಆಯ್ತು. ನಾವು ಫಸ್ಟ್ ಬಂದಿದ್ದು ಜಾಗದಲ್ಲೇ ಮೇಡಮ್ ಅವ್ರಿಗೆ ಇಷ್ಟ ಆಗ್ತದೆ ನೋಡೋಣ. ಒಳ್ಳೊಳ್ಳೆ ಡಿಸೈನ್ಸ್ಗಳು ಸಿಗ್ತಾ ಇದೆ, ನೋಡೋಣ ಮೇಡಮ್ ಅವ್ರು ಸೆಲೆಕ್ಟ್ ಮಾಡ್ತಾರೆ ಹೇಗೆ.
ಅಲ್ಲ, ನಾನು ಸೆಲೆಕ್ಟ್ ಮಾಡೋದು ನೀವು ಕೊಡಿಸ್ಬೇಕು, ನೀವು ಹೇಳ್ಬೇಕು, ನಾನು ಕೇಳಿದ್ ಕೊಡಿಸ್ತೀರ.
ನನ್ನ ಬಜೆಟಲ್ಲಿದ್ರೆ ಖಂಡಿತ ನಾನು ಕೊಡ್ಸೇ ಕೊಡ್ತೀನಿ.
ಅದಕ್ಕೆ ಅದು ಇವಾಗೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋದು.
ಓಕೆ ಸರ್, ಇದೊಂಚೂರು
ನೀವು
ಹೇಳೋಕ್ಕಿಂತ ಮುಂಚೆ ಫಸ್ಟ್ ಬಂದಾಗ್ಲಿಂದ ಇದ್ರದ್ದು ಮೇಲೆ ಕಣ್ಣು ಜಾಸ್ತಿ ಇದೆ. ಒಂಚೂರು ಅದು ಪ್ರೈಸ್ ಒಂಚೂರು ಚೆಕ್ ಮಾಡಿಬಿಟ್ಟು ವಿತ್ ನಂಗೆ ಸ್ವಲ್ಪ ಡಿಸ್ಕೌಂಟ್ ಇರೋ ಥರ ಒಂಚೂರು ಮಾಡಿಕೊಡಿ ಸರ್, ನೋಡೋಣ.
ಸರ್, ನಾನು ರೇಷನ್ ಮಾಡಿದ್ರೆ
ಲಿಟ್ರಲಿ ಡೇ ಹೆಂಗೆ ಹೋಗ್ತದೆ ಅಂದರೆ ಮೇಲೆ ಕೆಳಗೆ ಮೇಲೆ ಕೆಳಗೆ. ಒಂದು ನನಗೆ ಹುಷಾರಿಲ್ಲ ಅನ್ನೋದು ಒಂದು, ಇವ್ರಿಗೆ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ, ನಾನು ಚೆನ್ನಾಗಿ ನಿದ್ದೆ ಕೊಟ್ಟಿದ್ದಾನೆ. ಆದರೂ ಕೂಡ
ಕೆಲಸ ಆಗ್ತಾ ಇಲ್ಲ ಅಂತ.
ಡೇ ಪ್ಲಾನ್ಸ್ಗಳೆಲ್ಲ ಏರುಪೇರು ಆಗ್ತಾ ಇದೆ ನೋಡೋಣ. ಬಟ್ ಖುಷಿ ಏನಂದ್ರೆ ಬಂದಿರೋ ಈ ಒಂದು ಜಾಗದಲ್ಲೇ ಏನೋ ಖುಷಿ ಪಡ್ಕೊಬಿಟ್ಟಿದ್ದಾಳೆ.
ನಾನು very simple, yeah, I don't trouble you.
ಇದೊಂಚೂರು ಮೇಲೆ ಎತ್ಕೊಂತ ಇದೆಲ್ಲ ಈ ಥರದ್ದು.
ಅಲ್ಲ, ಅದೇ ಅದು ಇದ್ರಲ್ಲಿ ತಂದ್ಕೊಟ್ಟಾಗ್ಲೂ ಹಂಗೆ ಆಗ್ತಿತ್ತಲ್ಲ.
ಹಾಂ, ಆ ಥರದ್ದು ಬೇಡ ಮಗನೇ. ಸಿ ಹೆಂಗೆ ಗೊತ್ತಾ, ಚಿಕ್ಕದಾಗಿ ನಮ್ಮ ಬಜೆಟಲ್ಲಿ ಇದ್ರೂ ಅದೊಂಥರ ನೀಟ್ ಕ್ಯೂಟ್ ಆಗಿರ್ಬೇಕು ಅಂತ ಅಷ್ಟೆ. ಅವಳು ಇಷ್ಟಪಟ್ಟಿರೋದು.
ಇರ್ತೀವಿ ನಾವು
Thank you.
Thank you.
ಅಭಿಮಾನಿಗಳು.
ಹೌದಾ, thank you sir, thank you, thank you. So ನೋಡಿ, Akshaya thrutiya ದಿನ ಆಲ್ಮೋಸ್ಟ್ ಎಲ್ಲಾನು ಸೆಲೆಕ್ಷನ್ ಆಗ್ಬಿಟ್ಟಿದೆಯಂತೆ. ಬಟ್ ಮುಖ ನೋಡಿ ಮೇಡಮ್ ಅವ್ರದ್ದು ಹೆಂಗಾಗ್ತದೆ.
ಹಾಗೆ ಮೋಸ್ಟ್ಲಿ ಎಲ್ಲ ಒಂದು ವಾರದ ಮುಂಚೆನೇ ಬರ್ತಾರಲ್ಲ ಸರ್, ಬಂದು ಬಂದೆಲ್ಲ ಸೆಲೆಕ್ಟ್ ಮಾಡಿ ಬುಕ್ ಮಾಡಿ ಹೋಗ್ತಾ ಇರ್ತಾರೆ. 1.5 ಮಂತ್ ಮುಂಚೆನೆ. ನಾವು ಒಂದಿನ ಮುಂಚೆ ಬಂದಿದ್ದೀವಿ.
ನೋಡಿ ನೋಡಿ, ಅದೆಲ್ಲ ಜೋರಾಗಿ ಹೇಳಿ ಸ್ವಲ್ಪ ನಮ್ಮ ಯಜಮಾನ್ರಿಗೆ.
ಏನಂತ
1.5 ಮಂತ್ ಇಂದಾನೆ ಬರ್ತಾರೆ, ಶಾಪಿಂಗ್ ಮಾಡ್ತಾರೆ.
ರಿಜಿಸ್ಟರ್. ಓಕೆ, ನೆಕ್ಸ್ಟ್ ಇಯರಿಂದ ನೋಡೋಣ ಹಾಗಿದ್ರೆ. 1.5 ಮಂತಿಂದಾನೆ ಬುಕ್ ಮಾಡ್ತಾರೆ. ಬೇರೆ ನೋಡ್ತಾ ಇದೆಯಾ ಪಾಪ? ಈಗ ನೋಡಿ, ನಾವು ಬಂದಿದ್ದ ಜಾಗ ಬಂದು
ಮಣಿಪುರಂ ಜ್ಯುವೆಲ್ಸ್, ಮಣಿಪುರಂ, ಮಣಪುರಂ.
ಮಣಪುರಂ ಪಾಪ. ಮಣಿ ಎಲ್ಲ ಮಣಪುರಂ ಅಂತ. ಆಮೇಲೆ ಮತ್ತೆ ಪ್ರಮೋಷನ್ ಅನ್ಕೊಂಬಿಡಿ. ಅಲ್ಲೆಲ್ಲ ಜ್ಯುವೆಲ್ಸ್ಗಳು ಅಷ್ಟು ಚೆನ್ನಾಗಿತ್ತು. ಆಮೇಲೆ ನಮ್ಮ ಬಜೆಟ್ ತಕ್ಕಂತ ಬೇಕಲ್ವಾ, ಹುಡುಕ್ತಾ ಇರ್ತಿರ್ತೀವಿ. ನೋಡೋಣ. ನಿಮ್ಮೊಂದು ವಿಷಯ ಗೊತ್ತು, ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಚಿನ್ನ ತಗೊಂತ ಇರೋದು.
ನಿಮ್ಗೊಂದ್ ವಿಷಯ ಗೊತ್ತಾ, ನಾನು ಲೈಫಲ್ಲೇ ಫಸ್ಟ್ ಟೈಮ್ ಈ ತರ ಹೋಗಿ ಪರ್ಚೇಸ್ ಮಾಡ್ತಾ ಇರೋದು.
ಇಷ್ಟು ಏನೇನೋ ಮಾಡ್ತೀವಿ, ಏನೋ ತೊಗೊತೀವಿ, ಕಾರ್ ತೊಗೊತೀವಿ, ಬೈಕ್ ತೊಗೊತೀವಿ, ಚಿನ್ನ ತಗೊಬೇಕು ಅನ್ನೋದು ಮೈಂಡಿಗೆ ಬಂದಿರೋದಿಲ್ಲ. ಬಟ್ ಮದುವೆ ಆದಮೇಲೆ ಇದು ಚಿನ್ನ ತಗೊಳ್ಳೋದು ಅನ್ನೋದೆಲ್ಲ ಐಡಿಯಾನೇ ಇಲ್ಲ.
ಇಷ್ಟ ಇರೋದಿಲ್ಲ ನಮ್ಮಿಬ್ರಿಗೂ, ಇಷ್ಟ ಇಲ್ಲ ಚಿನ್ನ ಅಂದ್ರೆ.
ಬಟ್ ನಂಬಿಕೆ ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾ ಆಗ್ತಾ ದೇವ್ರ ಮೇಲೆ ನಂಬಿಕೆ, ವಾಡಿಗೆಗಳ ಮೇಲೆ ನಂಬಿಕೆಗಳು ಬರುತ್ತಲ್ಲ. ಸೊ ಹಾಗೆ ಮಗು ಆದಮೇಲೆ ಅವಳು ಫುಲ್ಲು ಚೇಂಜ್ ಆಗ್ಬಿಟ್ಟಿದ್ದಾಳೆ. ಮುಂಚೆ ಎಲ್ಲ ಹೆಂಗಿತ್ತು ಅಂತಂದರೆ ನಮ್ಮ ಮೇಡಮ್ ಅವರು
ಹುಲಿ ಹುಲಿ ತರ ಇದ್ದೆ.
ಹುಲಿ ಥರ ಅಂತ ಏನಿಲ್ಲ,
ಏ ಸ್ವಲ್ಪ ಪಾಪ ಹುಲಿ ತರ ಇರ್ಲಿಲ್ವ ನಾನು?
ಸ್ವಲ್ಪ ಪರವಾಗಿಲ್ಲ. ಹಾಂ
ಸ್ವಲ್ಪ ಇದ್ದೆ, ಎದುರ್ಕೊಂತ ಇರ್ಲಿಲ್ಲ. ಎಲ್ಲ ಮೇಲ್ ಹತ್ತೋದು, ಎಲ್ಲ ಗೇಮ್ಸ್, ವಂಡರ್ಲೆಲ್ಲ ಬರುತ್ತಲ್ಲ ಆ ಥರ ಗೇಮ್ಸ್ ಏನಕ್ಕೂ ಎದುರ್ಕೊಂತ ಇರ್ಲಿಲ್ಲ.
ತೊಳೆ ಇಟ್ಕೊಳ್ಳಿ. ಹಾಂ,
ಈಗ ತುಂಬಾ ಭಯ ಆಗುತ್ತೆ.
ಅಲ್ಲ ಆ್ಯಕ್ಚುಲಿ ಇವಳು ಭಯಪಟ್ಟಿದ್ದು ಯಾವಾಗ ಗೊತ್ತಾ, ಇವಳು ಕುವೈತ್ಗೆ ಹೋಗಿದ್ಲು ಒಂದು ವರ್ಷ ಅಲ್ವಾ, ಒಂದು ವರ್ಷ ಕುವೈತಲ್ಲಿದ್ಲು. ಅಲ್ಲಿ ಎಲ್ಲ ಚೇಂಜ್ ಆಗೋಯ್ತು ಅವಳಿಗೆ, ಎಲ್ಲ ಒಂದು ಮೆಂಟಾಲಿಟಿ,
ಮೆಂಟಾಲಿಟಿ ಚೇಂಜ್ ಆಯ್ತು, ಲೈಫ್ ಚೇಂಜ್ ಆಯ್ತು.
ಅಲ್ಲಿ ಜನಗಳನ್ನ ನೋಡ್ಬಿಟ್ಟು.
ಏನೋ ಒಂಥರ ಇವಾಗ್ಲೂ ನನ್ಗೆ ಗಾಡಿ ಹಿಂದೆ ಕುತ್ಕೊಳ್ಳೋಕೆ ಅಥವಾ ಪಕ್ಕದಲ್ಲಿ ಕುತ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಭಯ.
ಹ್ಞೂ
ನಾನು ಓಡಿಸ್ತೀನಿ.
ಹ್ಞೂ ಇಲ್ಲ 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 ಪರವಾಗಿಲ್ಲ.
All the best for you.
ಹ್ಞೂ ಆಮೇಲೆ ಅಗೇನ್ ಹೇಳ್ತಾ ಇದ್ದೀನಿ, ಇದು ಯಾವುದು ಪ್ರಮೋಷನ್ ಅಲ್ಲ. ಚಿಕ್ಕ ಅಷ್ಟು ದೊಡ್ಡ ಅಂಗಡಿ ಹೋಗಿದ್ದೀವಿ, ಸಿಕ್ಕಿಲ್ಲ. ಈ ಚಿಕ್ಕ ಅಂಗಡಿಲಿ ಏನು ಸಿಗುತ್ತೆ ಅನ್ನೋ ಒಂದು ನನ್ನ ಭಾವನೆ. ನೋಡೋಣ. ಇಲ್ಲೇ ಬಿಡ್ಬೇಕಾ ಚಪ್ಲಿ?
ಸ್ಟೋನ್ ಇರೋ ಥರದ್ದು ಏನಾದ್ರು ನೆಕ್ಲೆಸ್ ಇದೆಯಾ?
ಸೊ ಏನಂತೀರ ಮೌಲ್ಯ ಅವರೇ?
ಓಕೆ,
ಅವಳಿಗೆ ಆ ಡಿಸೈನ್ ಎಲ್ಲ ಅರ್ಧಂಬರ್ಧದಲ್ಲಿ ಇಷ್ಟ ಆಗಿ ಈಗ ಇನ್ನೊಂದು ಜ್ಯುವೆಲರಿಗೆ ಎದುರುಗಡೆ ಕರ್ಕೊ ಹೋಗ್ತಾ ಇದ್ದಾಳೆ. ಆಲ್ಮೋಸ್ಟ್ 1 ಲಕ್ಷದ್ದು ಒಡವೆ ತಗೊಂಡ್ರೆ 8,000 ಹೊಗೆ. ಆ ಟೈಮ್ಗೆ ಏನು ಕಾಸು ಗೀಸು ಜಾಸ್ತಿ ಆಗ್ಬೋದೇನೋ, ಯಾರಿಗೂ ಗೊತ್ತು. ನೋಡೋಣ. ಎಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳು ಇಲ್ಲಿ ಸಿಗ್ತಾ ಇದೆಯಾ ನಿಂಗೆ?
ಇಲ್ಲ ಹಂಗಲ್ಲ,
ಮತ್ತೆ
it's just women's mind ಏನೋ.
ಹುಡುಕ್ಬಿಡೋಣ ನೋಡ್ಬಿಡೋಣ ಅಂತನಾ
ಹೆಂಗ್ ಗೊತ್ತಾ ಅನ್ಸುತ್ತೆ, ಅಲ್ಲಿ ಚೆನ್ನಾಗಿತ್ತೇನೋ, ಅಲ್ಲೂ ಒಂದ್ಸಲ ನೋಡ್ಬೇಕಾಗಿತ್ತೇನೋ, ಇಲ್ಲೇ ತಗೋಬಿಟ್ನಾ ಅಂತ ಅನ್ಸುತ್ತೆ.
ಅಂತೆಲ್ಲ ಅನ್ಸುತ್ತಾ?
ಇಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಓ ಕರೆಕ್ಟಾಗೆ ತಗೊಂಡು.
ಇದು ಇನ್ನೊಂದು ಅಂಗಡಿ. ಮೌಲಿ ಅವರು ಫೈನಲಿ ಇದನ್ನ ಅನ್ಕೊಂತ ಇದ್ದಾರೆ. ಮೌಲಿ ಅಲ್ಲಿ ಎಲ್ಲಿದ್ದಾಳೆ?
ಇಲ್ಲೇ ಇದ್ದೀನಿ.
ಇಲ್ಲೇ ಇದೆಯಾ? ಹರೀಶ್ ಅವ್ರು ಹೋಣ.
ಹಾ, ಎಸ್.
ಯಾ, ಇದ್ರ ಬೆಲೆನ ನೀವೇ ಕ್ಯಾಲ್ಕುಲೇಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಚಲೋ ಚಲೋ. ಒಡವೆ ತಗೊಂಡಿದ್ದೆ ಒಂದು ಸೇವಿಂಗ್ಸ್ ಅನ್ನೋ ಪರ್ಪಸ್ಗೆ, ಬಟ್ ತಗೊಂಡೋಗಿ ನಾವೇ ಹೋಗಿ ಪರ್ಚೇಸ್ ಮಾಡಿದ್ದು ಚೆನ್ನಾಗಿತ್ತು, ಚೆನ್ನಾಗಿ ಅನಿಸ್ತು, ಒಂಥರ ಒಂದು ಮೆಮೊರೇಬಲ್ ಡೇ ಅಂತ ಹೇಳ್ಬೋದು. Thank you so much for Pratheek, thank you so much.
So ಇದಾಗಿತ್ತು ಇವತ್ತಿನ video. Thank you so much. ನಿಮ್ಮೆಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲಂತೂ ಒತ್ತದೆ ಹಾಗೆ ಹೋಗಬೇಡಿ.